ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇವತ್ತಿನ ರೆಸಿಪಿ tomato Gojju rave roti. Rave roti ಅಂತ ಅಂದರೆ ಹೆಲ್ತಿ rave roti ಹೇಗೆ ಅನ್ನೋದು ನೋಡೋಣ ಬನ್ನಿ. ಫಸ್ಟು tomato Gojju ಮಾಡ್ಕೊಳ್ಳೋಣ. ಟೊಮೊಟೊ ಗೊಜ್ಜಿಗೆ ಬಿಸಿನೀರು ಕಾಯಿಸ್ಕೊಂಡು ಟೊಮೊಟೊನ ಈ ಥರ ಬೇಯಿಸ್ಕೊಬೇಕು. ನಾನಿಲ್ಲಿ ಒಂದು ಎಂಟು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕಾಗಿದ್ದರಿಂದ. ನೀವು ದಪ್ಪ ದಪ್ಪ ಟೊಮೊಟೊ ಇದ್ದರೆ ಒಂದು ನಾಲ್ಕು ಸಾಕು. ಟೊಮೊಟೊ ಬೆಂದ ಮೇಲೆ ಈ ಥರ ಸಿಪ್ಪೆ ಬಿಟ್ಕೊಬೇಕು. ಅಲ್ಲಿವರೆಗೆ ಟೊಮೊಟೊನ ಬೇಯಿಸ್ಕೊಳ್ಳಿ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು ಸ್ವಲ್ಪ ಶುಂಠಿನ ಜಜ್ಜಿ ಇಟ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ, ಕಲ್ಲಲ್ಲಿ ಜಜ್ಜಿ ಇಟ್ಕೊಳ್ಳಿ, ಅವಾಗ ಟೇಸ್ಟು ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ಬಿಟ್ಕೊಂಡಾದಮೇಲೆ ಒಂದಿತ್ತು ತೆಗೆದು ಸಿಪ್ಪೆನ ಬಿಡಿಸಿ ಈ ಥರ ಕಟ್ ಮಾಡ್ಕೊಳ್ಳಿ. ಸುಡ್ತಾ ಇರುತ್ತೆ ನೋಡಿ, ಆದಷ್ಟು ಕಟ್ ಮಾಡ್ಕೊಳ್ಳಿ, ಬಿಸಿ ಬಿಸಿ ಇರುತ್ತೆ ಟೊಮೊಟೊ. ಈ ಥರ ಸಿಪ್ಪೆ ತೆಗೆದು ಬಿಡಿಸಿ ಕಟ್ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ಸಾಫ್ಟಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಎಲ್ಲ ಟೊಮೊಟೊನೂ ಈ ಥರ ಬಿಡಿಸಿಟ್ಕೊಳ್ಳಿ. ಇಲ್ಲಿ ಟೊಮೊಟೊ ಬಿಡಿಸಿಟ್ಕೊಂಡಿರೋದಕ್ಕೆ ಅದರಲ್ಲೇ ನೀರು ಕೂಡ ಬಿಟ್ಕೊಂಡಿರುತ್ತೆ. ಟೊಮೊಟೊ ಗೊಜ್ಜಿಗೆ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಉಪ್ಪು, ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಅರಿಶಿಣ ಇಷ್ಟು ಬೇಕಾಗಿರೋದು. ಒಂದು ಕಡಾಯಿಗೆ ಎಣ್ಣೆ ಕಾದ ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ಮೇಲೆ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಜಜ್ಜಿರೋವಂಥ ಶುಂಠಿ ಬೆಳ್ಳುಳ್ಳಿ, ಇದೊಂದು ಸ್ವಲ್ಪ ಸ್ಮೆಲ್ ಹೋಗೋವರೆಗೆ ಬಾಡಿಸ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ರೆಡ್ ಕಲರ್ ಬರೋವರೆಗೆ ಬಾಡಿಸ್ಕೊಳ್ಳಿ. ನೆಕ್ಸ್ಟು ಟೊಮೊಟೊ ಟೊಮೊಟೊನೂ ಆ್ಯಡ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಇದು ಬೇಯಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಇನ್ನೂ ಸ್ಮ್ಯಾಕ್ಸ್ ಆ ಕಲರ್ ಬಿಟ್ಕೊಳ್ಳುತ್ತೆ. ಅರಿಶಿಣ ಪುಡಿ, ಉಪ್ಪನ್ನ ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದನ್ನು ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಿ. ನೆಕ್ಸ್ಟ್ ಬಿಟ್ಟ ಮೇಲೆ ಧನಿಯಾ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡರು ಅಷ್ಟೇ. tomato Gojju ಆಲ್ಮೋಸ್ಟ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ನು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫೈನಲಿ ಒಂದು ಟೂ ಮಿನಿಟ್ಸ್ ಕುದಿಯೋಕ್ಕೆ ಬಿಡಿ. ಕುದಿಯೋಕ್ಕೆ ಬಿಟ್ಟ ಮೇಲೆ tomato Gojju ರೆಡಿ ಆಯಿತು. ಸೊ ಇನ್ನು ಸರ್ವ್ ಮಾಡ್ಕೊಂಡು ತಿನ್ನೋದೊಂದೇ ಬಾಕಿ ಇರೋದು. ಗೈಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫೈನಲಿ tomato Gojju ರೆಡಿ ಆಯಿತು. ಇವಾಗ rave roti ಹೇಗೆ ಮಾಡೋದು ಅಂತ ನೋಡೋಣ. ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ತುರಿಬೇಕಾದ್ರೆ ಈ ಥರ ನೀರು ಬಿಟ್ಕೊಳ್ಳುತ್ತೆ, ಸೊ ಏನು ಪ್ರಾಬ್ಲಮ್ ಇಲ್ಲ, ಹಾಗೆ ಹಾಗೇ ಇರಲಿ. ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು, ಮೂಲಂಗಿ ಮೂಲಂಗಿನೂ ಅಷ್ಟೇ ತುರಿಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತೆ, ನೀರು ಕೂಡ ಹಾಗೇ ಇರಲಿ. ಇಲ್ಲಿ ರವೆ ತೊಗೊಂಡಿದ್ದೀನಿ ನಾನು. ರವೆ ಇದು ಮೀಡಿಯಮ್ ರವೆ, ಇದು ಚಿರೋಟಿ ರವೆನಾದರೂ ಹಾಕ್ಕೊಬೋದು, ಮೀಡಿಯಮ್ ರವೆನಾದರೂ ಹಾಕ್ಕೊಬೋದು. ಎಣ್ಣೆ, ಉಪ್ಪು.
ಇಷ್ಟು ಬೇಕಾಗಿರುವ ಸಾಮಗ್ರಿಗಳು. ಗೈಸ್, ಇಲ್ಲೊಂದು ಟಿಪ್ಸ್ ಕೂಡ ಹೇಳ್ತೀನಿ, ಹೆಲ್ತಿ ಟಿಪ್ಸು. ಒಂದು ಪಾತ್ರೆಗೆ ರವೆನ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೂರು ಕಪ್ ರವೆ ತೊಗೊಂಡಿದ್ದೀನಿ. ಇದು ಇಲ್ಲಾಂದರೆ ಒಂದು ಎಂಟರಿಂದ ಹತ್ತು ರೊಟ್ಟಿ ಆಗುತ್ತೆ. ನೀವು ಯಾವ ಸೈಜಲ್ಲಿ ರೊಟ್ಟಿ ತಟ್ಕೋತೀರಾ ಅದ್ರ ಮೇಲೆ ಡಿಪೆಂಡು. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಮೂಲಂಗಿ, ಒಂದು ಸೌತೆಕಾಯಿ, ಒಂದು ಇಡಿಯಷ್ಟು ಸಬ್ಬಕ್ಕಿ ಸೊಪ್ಪು, ಉಪ್ಪು. ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲೇ ಕಿವುಂಚ್ಕೊಳ್ಳಿ. ಅಂದರೆ ನೀರು ಹಾಕ್ಕೊಂಬೇಡಿ ಫಸ್ಟು, ಚೆನ್ನಾಗಿ ಈ ಥರ ಕೈಲಿ ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಈ ಥರ ಮಾಡಿ. ಸೌತೆಕಾಯಿ ಮೂಲಂಗಿಲಿ ನೀರಿರೋದ್ರಿಂದ ಒಂದು ಟೂ ಮಿನಿಟ್ಸ್ ಈ ಥರ ಕಲಿಸ್ಕೊಳ್ಳಿ. ರವೆ ನೆನಿಬೇಕು. ಚಿರೋಟಿ ರವೆ ಆದರೆ ಬೇಗ ನೆಂತ್ಕೊಳ್ಳುತ್ತೆ, ಬಟ್ ಮೀಡಿಯಮ್ ರವೆ ಆಗಿರೋದ್ರಿಂದ ಒಂದು ಟೆನ್ ಮಿನಿಟ್ಸ್ ಬೇಕೇ ಬೇಕು. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಒಂದೇ ಸಲ ನೀರು ಹಾಕಬೇಡಿ. rava roti ಹೇಗಿರಬೇಕು ಅಂತಂದರೆ ತುಂಬ ಸಾಫ್ಟಾಗಿರಬೇಕು, ಅತಿ ತೆಳುವಿರಬಾರ್ದು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಈ ಥರ ಕಲಿಸ್ತಾ ಬನ್ನಿ. ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ. ಈ ಥರ ಉಂಡೆ ಮಾಡಿ ಹಿಡಿಬೇಕು. ಹಿಡಿದಾಗ ಇದರಲ್ಲಿ ಯಾವುದೇ ಥರ ನೀರು ತೊಟ್ಟಿಕ್ಬಾರ್ದು. ಈ ಥರ ಉಂಡೆ ಮಾಡಿದ್ರೆ ಉಂಡೆ ಈ ಥರ ಬರಬೇಕು, ತಟ್ಟೋದಕ್ಕೂ ಈಸಿ ಆಗುತ್ತೆ. ಇದನ್ನು ಒಂದು ಫೈವ್ ಮಿನಿಟ್ಸ್ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಡಿ. ಹಾಗೆ ಬಿಟ್ಟ ಮೇಲೆ ಫೈನಲಿ ಇವಾಗ ರೆಡಿ ಆಗಿದೆ ನೋಡಿ. ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಎಷ್ಟು ಸಾಫ್ಟಾಗಿ ಆಗಿದೆಯಲ್ಲ. ಇವಾಗ ಒಂದು ಸಲ ಎಲ್ಲ ಮಿಕ್ಸ್ ಕೊಡಿ. ಒಂದು ಸಲ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರನೇ ಇರಬೇಕು rava roti. ಅವಾಗ ರೊಟ್ಟಿ ಕೂಡ ಸಾಫ್ಟಾಗಿ ಬರುತ್ತೆ, ಗಟ್ಟಿ ಬರಲ್ಲ, ತಿನ್ನೋದಕ್ಕೂ ಸ್ಮೂತಾಗಿರುತ್ತೆ, ಮೃದುವಾಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಬಟರ್ ಪೇಪರ್ ಅಂತ ಹೇಳ್ತಾರೆ. ಇದು ಪಾತ್ರೆ ಅಂಗಡಿಗಳೆಲ್ಲ ಸಿಗುತ್ತೆ. ಆದಷ್ಟು ಇದನ್ನೇ ಯೂಸ್ ಮಾಡಿ, ಎಣ್ಣೆ ಕವರೆಲ್ಲ ಯೂಸ್ ಮಾಡಬೇಡಿ. ತವಾ ಕಾದಾಗ ತವಾಗೆ ಅದು ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಇದಾದರೆ ನೀವು ಎಷ್ಟೇ ರೊಟ್ಟಿ ಹಾಕಿದರೂ, ತವ ಎಷ್ಟೇ ಕಾದಿದ್ರೂ ಅಂಟ್ಕೊಳ್ಳಲ್ಲ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಬಟರ್ ಪೇಪರ್ಗೆ ಈ ಥರ ಉಂಡೆ ಮಾಡಿಕೊಂಡು ನಿಮ್ಗೆ ಎಷ್ಟಗಲ ಬೇಕೋ ಅಷ್ಟಗಲ ಉಂಡೆ ತನಕ ತೊಗೊಳ್ಳಿ. ನಿಮ್ಮ ಹೆಂಚು ಎಷ್ಟಗಲ ಇರುತ್ತೋ ಅಷ್ಟಗಲಕ್ಕೆ ಉಂಡೆ ಮಾಡಿಕೊಂಡು, ಬಟರ್ ಪೇಪರ್ ಅಗಲ ಇರುತ್ತೆ, ಸೊ ಅದರ ಅಗಲನೂ ಹಾಕಬೇಕು ಅನ್ನೋದೇನಿಲ್ಲ. ನಿಮ್ಮ ಹೆಂಚು ಎಷ್ಟಗಲ ಇರುತ್ತೋ ಅಷ್ಟಗಲ ತೊಗೊಂಡು ಈ ಥರ ಉಂಡೆ ಮಾಡಿಕೊಂಡು ಈ ಥರ ನೀಟಾಗಿ ತಟ್ಕೊಳ್ಳಿ. ನೋಡಿ ಎಷ್ಟು ತೆಳುಗೆ ಬರುತ್ತೆ ರೊಟ್ಟಿ. ಹೆಂಚು ಕಾದ್ಮೇಲೆ ಹೆಂಚಿಗೆ ಎಣ್ಣೆ ಹಾಕ್ಕೊಂಡು ಈ ಥರ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ.
ಎಣ್ಣೆ ಸ್ಪ್ರೆಡ್ ಆದಮೇಲೆ ಇವಾಗ ಬಟರ್ ಪೇಪರ್ದಲ್ಲಿ ರವೆ ರೊಟ್ಟಿ ಇರುತ್ತಲ್ಲ, ತೆಗೆದು ಈ ಥರ ಮೇಲೆ ಹಾಕ್ಕೊಳ್ಳಿ. ಇದನ್ನು ಒನ್ ಮಿನಿಟ್ ಹಾಗೆ ಬಿಡಿ. ಬಟರ್ ಪೇಪರ್ ಹಾಕಿದ ತಕ್ಷಣ ತೆಗಿಯೋಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಬೆಂದು ನೋಡಿ ಯಾವ ಥರ ಆಗ್ತಿದೆ. ಇದನ್ನು ಈ ಥರ ಬರಬೇಕು. ಒನ್ ಒನ್ ಮಿನಿಟ್ ಹಾಗೆ ಬಿಟ್ಟು ನೆಕ್ಸ್ಟು ಈ ಥರ ತೆಗೀರಿ. ನೀವು ಹಾಕಿದ ತಕ್ಷಣ ತೆಗೆದುಬಿಟ್ರೆ ರೊಟ್ಟಿನೂ ಜೊತೆಲೇ ಬಂದುಬಿಡುತ್ತೆ. ಆದಷ್ಟು ಹೆಂಚು ಚೆನ್ನಾಗಿ ಕಾದ ಮೇಲೆ ರೊಟ್ಟಿನ ಹಾಕಿ, ಇಲ್ಲಾಂದರೆ ಅದು ಕಾಯೋದಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. ಕಾದ್ಮೇಲೆ ಹಾಕಿದ ತಕ್ಷಣ ಹಾಕಿದ್ರೆ ಈ ಥರ ಬಿಟ್ಕೊಳ್ಳುತ್ತೆ. ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಈಗ ಟರ್ನ್ ಮಾಡ್ಕೊಳ್ಳಿ. ನೋಡಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಸೊ ಗೈಸ್, ತುಂಬ ಒಳ್ಳೆಯದು, ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ಹಾಗೆ ಕೂಡ ಬಟರ್ ಪೇಪರ್ ಯಾವುದೇ ಬಿಸಿ ಇರಲ್ಲ, ಏನಿಲ್ಲ, ಹಾಗೆ ಅದೇ ಥರ ಎಣ್ಣೆ ಹಾಕ್ಕೊಂಡು ಈ ಥರ ಉಂಡೆಗಳು ಮಾಡ್ಕೊಂಡು ತಟ್ಕೊಳ್ಳಿ. ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ, ಏನಂದರೆ ನಿಮಗೆ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಇದ್ದರೆ ಎವ್ರಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಮೂಲಂಗಿನ ತಿಂತಾ ಬನ್ನಿ. ಕ್ರಮೇಣವಾಗಿ ಗ್ಯಾಸ್ಟ್ರಿಕ್ ಆಗಲಿ ಅಸಿಡಿಟಿ ಆಗಲಿ ಕಮ್ಮಿ ಆಗುತ್ತೆ, ಮತ್ತು ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗುತ್ತೆ. ನಮಗೆ ತಿನ್ನೋದಕ್ಕಾಗಲ್ಲ, ಮೂಲಂಗಿ ತಿನ್ನೋದಕ್ಕಾಗಲ್ಲ ಅಂದವರು ಊಟದ ಜೊತೆ ಟಿಫನ್ ಜೊತೆಗೆ ಮೂಲಂಗಿ ಚಟ್ನಿ ಮಾಡ್ಕೊಂಡು ತಿನ್ನಿ, ಅಥವಾ ತುರಿದಿರೋ ಮೂಲಂಗಿ, ತುರಿದಿರೋ ಕ್ಯಾರೆಟು, ಮೊಸರು ರೈತ ಮಾಡಿಕೊಂಡು ಒನ್ ಟೈಮ್ ತಿಂತಾ ಬನ್ನಿ. ಕ್ರಮೇಣವಾಗಿ ಗ್ಯಾಸ್ಟ್ರಿಕ್ ಆಗಲಿ ಅಸಿಡಿಟಿ ಆಗಲಿ ಇರೋದಿಲ್ಲ, ಮತ್ತು ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಗೈಸ್, ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಹಾಗೆ ವೆಯ್ಟ್ ಲಾಸ್ ಬೇಕು ಅಂದವರು ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ಡಯಟ್ ಇರೋರೆಲ್ಲ ಒಳ್ಳೆ ಫುಡ್ ಇದು, ಒಂದು ಸಲ ಟ್ರೈ ಮಾಡಿ ನೋಡಿ. Thank you.